ಹಂಗೆ ಐತೆ ಬಾಲ, ಈ ಕಡೆ ಸೈಡಲ್ಲಿ ಐತೆ ನೋಡ್ರಿ.
ಗೊತ್ತಾಯ್ತು ಅಲ್ಲ, ಹತ್ರ ಹೋದ ತಕ್ಷಣ ಮೂವ್ ಆಗತ್ತೆ ಅದು.
ಹಾಂ.
ತೆಗಿ. ಇದು ಮಾಡೋ ಇಲ್ಲಿಂದಾನೆ.
ಬನ್ನಿ, ಮುಂದಕ್ಕೆ ಬನ್ನಿ, ಏನು ಮಾಡಲ್ಲ.
ಏನು ಮಾಡಲ್ಲ ಅದು, ಮೂವ್ ಹೊರ್ಟೋಗ್ಬಿಡತ್ತೆ ಅದು ಒಂದು ಸ್ವಲ್ಪ ಸ್ವಲ್ಪ
ಅದು ಅಲ್ಲೇ ಐತೆ. ಇಲ್ಲ, ಹೋಯ್ತಲ್ಲ, ಏನೋ ನುಂಗ್ಬಿಟ್ಟಿರೋಂಗೈತೆ ಅದು, ಹೋಯ್ತಾ ಇಲ್ಲ ಅದು.
ಅದೇನೋ ನುಂಗದೆ ಅದು.
ಹಂಗೆ ಅವ್ರಿಗೆ ಅಂತ ಕಳಿಸ್ಬಿಡ್ರಿ.
ಹ್ಞೂ.
ಅಂಟೆ ಎತ್ಕೊ ಬಂದ್ರಾ? ಬೇಗ ಬೇಗ.
ಹ್ಞೂ, ಕವರ್.
ಏನೋ ತಿನ್ಬಿಟ್ಟೈತಲ್ಲ.
ಪೇಪರು.
ನಾನು ಹೇಳಿಲ್ವಾ ಏನೋ ಪೇಪರ್ ತಿನ್ಬಿಟ್ಟಿರೋದಕ್ಕೆ ಅದು ಹಂಗೆ ಮಾಡ್ತಾ ಇದೆ ಅಂತ. ಅಯ್ಯೋ ಪಾಪ, ಅಯ್ಯೋ ಕೈ ಹುಷಾರು. ಎಲ್ಲೂ ತಗ್ಲಾಕೊಂಬಿಟ್ಟೈತೆ ಕಣಮ್ಮ. ಅದಕ್ಕೆ ಬೆಳಗ್ಗೆಯಿಂದ ಅದು ಎಲ್ಲೂ ಹೋಗ್ದಿರ ಪಾಪ.
ಹ್ಞೂ.
ಅಯ್ಯೋ ತೆಗಿ ತೆಗಿ, ಹೊಟ್ಟೆಗೆ ತಗ್ಲಾಕೊಂಬಿಟ್ಟೈತೆ.
ಅಣ್ಣ, ಕೆಳಗಡೆ ಕಟ್ಕೊಬಿಟ್ಟದೆ.
ಇಲ್ಲಿ.
ಕೆಳಗಡೆ ನುಲ್ಕೊಬಿಟ್ಟದೆ ಅದು. ಗಾಯ ಆಗ್ಬಿಟ್ಟೈತೆ ನೋಡಿ ಕೆಳಗಡೆ.
ಅದಕ್ಕೆ ಅದೆಲ್ಲೂ ಹೋಗ್ಲಿಲ್ಲ ಪಾಪ.
ಅಲ್ಲೇ ಮೂತಿ ಹತ್ರ ಕೆಳಗಡೆ ನುಲ್ಕೊಬಿಟ್ಟೈತೆ.
ಅಯ್ಯೋ ಹುಷಾರು,
ಅಣ್ಣ, ಇದು ಕೆಳಗಡೆ ದಾರ
ಹ್ಞೂ,
ಕೆಳಗಡೆ ಗಂಟು ಹಾಕೊಂಬಿಟ್ಟಿದಂಗೆ.
ಗಂಡಗೌಡ ದಾರ ದಬಾಕ್ರಿ, ಗೊತ್ತಾಯ್ತದೆ ಹಂಗೆ. ಕೊರ್ತ್ಬಿಟ್ರೆ ಬ್ಲೇಡು.
ಇದು ಕತ್ರಿ ಬ್ಲೇಡ್ ಏನಾದರೂ.
ಬೇಕಾ?
ಕತ್ರಿ.
ಹಾಂ,
ನಾಗರಾವು.
ಕೇರೆ ಅವು.
ಕೇರೆ.
ಕೆರೆವಾ?
ಸ್ಮೆಲ್ಲು.
ದೊಡ್ಡ ಕತ್ರಿ ಬೇಕಾ?
ಇಲ್ಲ, ಆಯಿತು.
ಇಲ್ಲ ಇಲ್ಲ, ಆಯ್ತು.
ಅದು ಪಾಪ ಬೆಳಗ್ಗೆಯಿಂದ ಹೋಗ್ಲಿಲ್ಲ. ಎಂತ ತಗ್ಲಾಕೊಂಬಿಟ್ಟೈತೆ.
ಈ ಕವರ್ ಸುತ್ಕೊಬಿಟ್ಟೈತೆ.
ವೇಸ್ಟ್ ಅದು ಕೊಡಿ ಚೀಲ.
ಇಲ್ಲ, ಪ್ಲಾಸ್ಟಿಕ್
ಗೊತ್ತಿಲ್ಲ.
ಗ್ಲೌಸ್ ಕೊಡ್ಲಾ?
ಇಲ್ಲ ಇಲ್ಲ, ಬಂತು.
ಬಂತು ಬಂತು ಬಂತು. ಅದಕ್ಕೆ ಅದು ಪಾಪ ಅಷ್ಟೊಂದು ಕಷ್ಟಪಟ್ಟು ಬಂದಿದ್ದು.
ಸರಿಯಾಗಿ ನುಂಗದೆ.
ಹ್ಞೂ, ಎಲ್ಲ ಗಾಯ ಆಗ್ಬಿಟ್ಟೈತೆ ಪಾಪ.
ಚಳಿ ಇಲ್ಲೇ ಮಲಗಿತ್ತು ನಮ್ಮ ಬೆಳಗ್ಗೆಯಿಂದ. ಮೋಸ್ಟ್ಲಿ ನೆನ್ನೆಯಿಂದ ಇಲ್ಲೇ ಇತ್ತು ಅಂದರೆ ನೆನ್ನೆನೇ ತಿಂದ್ಬಿಟ್ಟದೆ. ಬಿದ್ದಿಗೆ.
ಅದು ಬಿಟ್ಟಕ್ಷಣ ಎಷ್ಟು ಸ್ಟ್ರಾಂಗ್ ಆಡ್ತದೆ.
ಅಲ್ವಾ ನೋಡು.
ಕಳೆದಕ್ಷಣ.
ಗಂಟ್ಲೆಲ್ಲ ಖಾಲಿ ಆಗ್ಬಿಟ್ಟಿದೆ.
ಚೀಲ ತೂತಾಗತ್ತದು.
ತೂತಾಗೋಗಿದ್ಯಾ?
ಅಲ್ಲಲ್ಲ, ತೂತು ಮಾಡತ್ತದು ಚೀಲ. ಸರಿ ಇಲ್ಲ.
ಇನ್ನೊಂದು ಬೇರೆದು ಬೇಕಾ?
ಹಾಂ, ಅಕ್ಕಿ ಚೀಲ ಏನಾದರೂ ಆ ಥರ.
ನಾಗರಾವೇ.
ಕೇರೆ ಅವು.
ಯಾರ್ಯಾವೇ?
ಹಾಂ.
ಯಾರ್ಯಾರು ಇದು? ಯಾರ್ಯಾವಂದ್ರೆ ನಾಗರಾವ್ ಅಂತಿದ್ದೆ ನಾನು.
ಅಲ್ಲ, ಅದು ತೆಗ್ದಿಲ್ಲ ಅಂದ್ರೆ ಸತ್ತೋಗ್ಬಿಡೋದು ಅದು.
ಎಷ್ಟು ಇಷ್ಟು ಪೇಪರ್ ತಿಂದೈತೆ.
ಈ ಕಲ್ಲಿಂತ ಇದೆಯಾ?
ಅಲ್ಲೇ ಕಲ್ಲತ್ರನೇ ಐತೆ.
ಓಹೋ, ಅದು ನಮ್ಮ ಬಾಬಾ ಬಂದಿದ್ದು ಹೊಡೆದಾಗು ಅಲ್ಲೇ.